ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ, ಡಿಸೆಂಬರ್ 24. ಈ ದಿನದ ಶೀರ್ಷಿಕೆ, ಜೀವ ವೃಕ್ಷದ ಹಣ್ಣನ್ನು ನಾವು ತಿನ್ನುತ್ತೇವೆ. ಈ ದಿನದ ಸತ್ಯವೇದದ ವಾಕ್ಯ: ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ದೇವರ ಪರದೈಸಿನ ಮಧ್ಯದಲ್ಲಿರುವ ಜೀವವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಡುವೆನು. ಪ್ರಕಟಣೆ 2ನೇ ಅಧ್ಯಾಯ 7ನೇ ವಚನ. ದೇವರ ಶೀಘ್ರ ಬರೋಣವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ದೈವ ಹೋಲಿಕೆಗೆ ಅನುಗುಣವಾದಂತಹ ತಕ್ಕಂತಹ ಗುಣಸ್ವಭಾವಗಳನ್ನು ರೂಪಿಸಿಕೊಳ್ಳಲು ನಾವು ಎಷ್ಟು ಶ್ರದ್ಧೆಯಿಂದ ಇರಬೇಕು ಅಲ್ಲವೇ? ನಾನೇ ಅಲ್ಫಾವು ಒಮೆಗಾವು, ಆದಿಯು ಅಂತ್ಯವು, ಮೊದಲನೆಯವನು ಕಡೆಯವನೂ ಆಗಿದ್ದೇನೆ. ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು, ಅವರು ಹೆಬ್ಬಾಗಿಲುಗಳಿಂದ ಆ ಪಟ್ಟಣದೊಳಗೆ ಸೇರುವರು ಎಂದು ವಾಕ್ಯವು ಹೇಳುತ್ತದೆ. ಅದಕ್ಕಾಗಿ ಪ್ರಯಾಸಪಡುವುದು ಮೌಲ್ಯಯುತವಾದದ್ದಲ್ಲವೇ? ನಾವು ಪರಲೋಕವನ್ನು ಕಳೆದುಕೊಂಡರೆ ನಾವು ಎಲ್ಲವನ್ನೂ ಕಳೆದುಕೊಳ್ಳುತ್ತೇವೆ ಮತ್ತು ಅದಕ್ಕೆ ಬೇಕಾದ ಸಾಮರ್ಥ್ಯ ನಮ್ಮಲ್ಲಿ ಯಾರಿಗೂ ಇಲ್ಲ. ಜಯಿಸುವವರಿಗಾಗಿ ಕಾಯುತ್ತಿರುವ ನಿತ್ಯತೆಯ ಸಂತೋಷಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಕ್ರಿಸ್ತನಲ್ಲಿ ನಂಬಿಕೆಯಿಟ್ಟು ನಮ್ಮ ಗುಣಸ್ವಭಾವದ ಪರಿಪೂರ್ಣತೆಗಾಗಿ ನಾವು ಶ್ರಮಿಸುವಾಗ ನಾವು ಅತೃಪ್ತರಾಗಿರುತ್ತೇವೆ ಎಂದು ನೀವು ಭಾವಿಸುವಿರೋ? ಕ್ರಿಸ್ತನ ಸ್ವಾರ್ಥ ನಿರಾಕರಣೆ ಮತ್ತು ಕ್ರಿಸ್ತನ ಸೇವೆಯ ಮಾದರಿಯನ್ನು ಪಾಲಿಸಲು ಅನುಸರಿಸಲು ಅದು ನಮ್ಮನ್ನು ದುಃಖಪಡಿಸಬೇಕೇ? ದೇವರ ಜೀವನದೊಂದಿಗೆ ಅಳೆಯುವ ತೂಗುವ ಜೀವನವನ್ನು ನಾವು ಹುಡುಕುತ್ತಿದ್ದೇವೆ. ಆದುದರಿಂದ ನಮ್ಮ ಗುಣಸ್ವಭಾವಗಳು ದೇವರ ಚಿತ್ತಕ್ಕೆ ಅನುಗುಣವಾಗುವಂತೆ ಅದನ್ನು ರೂಪುಗೊಳಿಸಿಕೊಳ್ಳಬೇಕು. ನಾವು ನಂಬಿಕೆಯಿಂದ ದೇವರ ಬಳಿಗೆ ಹೋಗಿ ಅವನ ಮುಂದೆ ನಮ್ಮ ಹೃದಯಗಳನ್ನು ತೆರೆದು ದೇವರ ವಾಕ್ಯದ ತತ್ವಗಳನ್ನು ಪಾಲಿಸಲು ಕೈಗೊಳ್ಳಲು ಆತನು ನಮಗೆ ಕೃಪೆಯನ್ನು ಬಲವನ್ನು ಕೊಡುತ್ತಾನೆ, ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬ ನಂಬಿಕೆಯಿಂದ ನಮ್ಮ ಅಗತ್ಯತೆಗಳನ್ನು ಆತನ ಮುಂದೆ ಹೇಳಿಕೊಳ್ಳುವ ಹಾಗೆ ನಾವು ನಮ್ಮ ಜೀವನ ಕಾರ್ಯಗಳನ್ನು ನಡೆಸಿಕೊಂಡು ಹೋಗಬೇಕು. ಪರಲೋಕ, ವಿಜಯದ ಕಿರೀಟ, ದ್ವಾರಗಳ ಮೂಲಕ ದೇವನಗರಕ್ಕೆ ಪ್ರವೇಶ ಮತ್ತು ದೇವರ ಪರದೈಸಿನ ಮಧ್ಯದಲ್ಲಿರುವ ಜೀವವೃಕ್ಷದ ಹಣ್ಣನ್ನು ತಿನ್ನುವ ಹಕ್ಕು ಇವುಗಳು ಮಾತ್ರ ನಮಗೆ ಬೇಕು. ನಾವು ನಮ್ಮ ಘನ ರಾಜನನ್ನು ಆತನ ಸಕಲ ಸೌಂದರ್ಯದಲ್ಲಿ ನೋಡಲು ಬಯಸುತ್ತೇವೆ. ಹಾಗಿದ್ದರೆ ಅನುದಿನವೂ ನಾವು ಕ್ರಿಸ್ತನ ಮೇಲೆ ನಮ್ಮ ದೃಷ್ಟಿಯನ್ನು ಇಟ್ಟು ಮಾನವ ಗುಣಸ್ವಭಾವದ ಪರಿಪೂರ್ಣತೆಗೆ ನಮ್ಮ ಪ್ರಯತ್ನಗಳನ್ನೂ ಆತನ ಮುಂದೆ ಇಟ್ಟು ಪ್ರತಿಯೊಂದು ದುಷ್ಟ ಪ್ರವೃತ್ತಿ, ಪ್ರತಿಯೊಂದು ದುಷ್ಟ ಬಯಕೆಯನ್ನು ಜಯಿಸಲು ನಮಗೆ ದೈವತ್ವದ ಬಲವು ದೊರಕಲಿ ಎಂದು ಆತನ ದೈವತ್ವವನ್ನು ದೃಢವಾಗಿ ಹಿಡಿದುಕೊಳ್ಳೋಣ. ನನ್ನ ಜೀವನಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಹೇಳುತ್ತೇನೆ, ಯಾಕೆಂದರೆ ಮುಂದಿನ ಸೌಭಾಗ್ಯವನ್ನು ನೋಡುವ ನಂಬಿಕೆಯನ್ನು ಮತ್ತು ಜೀವವೃಕ್ಷವನ್ನು ನೋಡುವ ನಂಬಿಕೆಯನ್ನು ನಾನು ಹೊಂದಿದ್ದೇನೆ. ಆ ಮರದಲ್ಲಿ ಅಮೂಲ್ಯವಾದ ಹಣ್ಣುಗಳು ಬೆಳೆಯುತ್ತವೆ ಮತ್ತು ಆ ಮರದ ಎಲೆಗಳು ಜನಾಂಗಗಳವರನ್ನು ವಾಸಿಮಾಡುತ್ತದೆ. ಅಲ್ಲಿ, ಅಂದರೆ ಆ ವೈಭವದ ಸಾಮ್ರಾಜ್ಯದಲ್ಲಿ, ಇನ್ನು ಮುಂದೆ ಒಡೆದ ಹೃದಯಗಳು ಇರುವುದಿಲ್ಲ, ದುಃಖವಿರುವುದಿಲ್ಲ, ಪಾಪಗಳಿರುವುದಿಲ್ಲ, ಕಷ್ಟಗಳೂ ಇರುವುದಿಲ್ಲ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.